ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ಇವತ್ತು ಫಟಾಫಟ್ ಅಂತ ಅತಿ ಪ್ರಮುಖವಾದಂತಹ ವಿಷಯ ಅರಮನೆ ನಗರಿ ಮೈಸೂರಿನ ಬಗ್ಗೆ ತಿಳಿದುಕೊಂಡು ಬರೋಣ. ಅರಮನೆಗೆ ಇನ್ನೊಂದು ಹೆಸರಿತ್ತು, ಏನಪ್ಪ ಅಂದರೆ ಅಂಬಾವಿಲಾಸ ಅರಮನೆ ಅಂತಲೂ ಕೂಡ ಕರೀತಿದ್ರು. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ಯಾರಿಗೂ ತಿಳಿಯದ ಇರತಕ್ಕಂತಹ ಸುರಂಗ ಮಾರ್ಗಗಳು, 3 ಸುರಂಗ ಮಾರ್ಗಗಳು ಇವೆ ಅಂತಲೂ ಕೂಡ ನಮಗೆ ಮಾಹಿತಿ ಇದೆ. ಅವುಗಳಲ್ಲಿ ಹಲವಾರು ರೀತಿಯ ವಸ್ತುಗಳನ್ನು ಕೂಡ ಕಾಣ್ಬೋದು ಅಂತಾರೆ. ಪ್ರತಿಯೊಂದು ವಿಷಯದ ಬಗ್ಗೆ ನಾವು ಇವತ್ತು ತಿಳಿದುಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಮೈಸೂರಿಗೆ ಮೈಸೂರು ಅಂತ ಹೆಸರು ಬರಲು ಕಾರಣ ಏನು ಅನ್ನುವ ವಿಷಯವನ್ನು ಕೇಳಿಬಿಟ್ಟು ಮುಂದೆ ಅದರಲ್ಲಿರ್ತಕ್ಕಂಥ ಸುರಂಗ ಮಾರ್ಗಗಳು ಕಟ್ಟುವುದಕ್ಕೆ ಯಾವೆಲ್ಲ ಅಡ್ಡಿ ಆತಂಕಗಳು ಉಂಟಾದವು, ಒಂದೇ ಅರಮನೆಯನ್ನು ಒಮ್ಮೆಲೇ ಕಟ್ಟಿದ್ರ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಟ್ಟಿದ್ರ, ಯಾರು ಯಾವಾಗ ಹೇಗೆ ನಿರ್ಮಿಸಿದರು ಅಂತ ತಿಳ್ಕೊಳ್ಳೋಣ. ಇವಾಗ ಕತೆ ಹೇಳುವುದಾದರೆ, ಮೈಸೂರಿನ ಎಂಬ ನಗರ ಬರೋದಕ್ಕೆ ಕಾರಣ ಮಹಿಷಾಸುರ ಎಂಬ ರಾಕ್ಷಸ ಅಲ್ಲಿನ ಜನರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದ. ಆ ಟೈಮಲ್ಲಿ ಪಾರ್ವತಿ ದೇವಿಯು ಚಾಮುಂಡೇಶ್ವರಿಯ ಅವತಾರವನ್ನು ಎತ್ತಿ ಅಲ್ಲಿರ್ತಕ್ಕಂತಹ ಬೆಟ್ಟದ ಮೇಲೆ ಬಂದು ನೆಲೆಸಿ ಆ ಮಹಿಷಾಸುರ ರಾಕ್ಷಸನನ್ನು ವಧೆ ಮಾಡಿದ್ಲು, ಅಂದರೆ ಸಂಹಾರ ಮಾಡಿದ್ಲು. ಸಂಹಾರ ಮಾಡಿದ ನಂತರ ಆ ಬೆಟ್ಟದ ಮೇಲೆ ಆ ತಾಯಿ ನೆಲೆಸಿದ್ಲು ಅಂತಲೇ ಹೇಳ್ಬೋದು. ಅದಕ್ಕಾಗಿ ಇಂದಿಗೂ ಕೂಡ ಆ ಬೆಟ್ಟಕ್ಕೆ ಚಾಮುಂಡೇಶ್ವರಿ ಬೆಟ್ಟ ಅಂತಲೇ ಕರಿತೀವಿ. ಸೊ ಅಲ್ಲಿನ ಮಹಿಷಾಸುರನನ್ನು ವಧೆ ಮಾಡಿದ್ದರಿಂದಾಗಿ ಆ ಊರಿಗೆ ಮಹಿಷಪುರ ಅಂತ ಹೆಸರು ಬಂತು. ಅದು ಮುಂದೆ ಹೋಗ್ತಾ ಹೋಗ್ತಾ ಮಹಿಷಪುರ ಹೋಗಿ ಮೈಸೂರು ಕೂಡ ಅಂತಲೇ ಹೆಸರುವಾಸಿಯಾಯಿತು. ಇದು ನಮ್ಮ ಪ್ರಸಿದ್ಧ ರಾಜಮನೆತನ ಆಳಿದಂತಹ ನಾಡು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸರಿಸುಮಾರು 600 ವರ್ಷಗಳ ಕಾಲ ಹಳೆಯದಾದಂತಹ ಈ ಮೈಸೂರಿನ ಅರಮನೆ 14ನೇ ಶತಮಾನದಲ್ಲಿ ಮೈಸೂರು ಒಡೆಯರು ಸಾಮ್ರಾಜ್ಯವನ್ನು ಕಟ್ಟಿದ್ರು. 1638ರಲ್ಲಿ ರಣಧೀರ ಕಂಠೀರವ ನರಸರಾಜ ಒಡೆಯರ ಕಾಲದಲ್ಲಿ ಅರಮನೆಗೆ ಸಿಡಿಲು ಬಡಿದು ನಾಶವಾಗಿತ್ತು. ಅದನ್ನು ರಿಪೇರಿಪಡಿಸಲಾಯಿತು. ಆ ಅರಮನೆ ಕೆಲವು ವರ್ಷಗಳ ನಂತರ ಪೂರ್ತಿಯಾಗಿ ಹಾಳಾಗಿದ್ದರಿಂದ 1793ರಲ್ಲಿ ಟಿಪ್ಪು ಸುಲ್ತಾನನ ಕಾಲದಲ್ಲಿ ಪೂರ್ತಿಯಾಗಿ ಅದನ್ನು ಬೀಳಿಸಲಾಯಿತು. ನಂತರ 1803ರಲ್ಲಿ ಮೂರನೇ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮತ್ತೆ ಹೊಸದಾಗಿ ಕಟ್ಟಿಗೆ ಮತ್ತು ಇಟ್ಟಿಗೆಗಳಿಂದ ಮತ್ತೊಂದು ಅರಮನೆಯನ್ನು ನಿರ್ಮಿಸಲಾಯಿತು. ಈ ಅರಮನೆಯು ತುಂಬ ಸುಂದರವಾದ ಮತ್ತು ಸರಳವಾದ ರೀತಿಯಲ್ಲಿದ್ದರೂ ನೋಡುವುದಕ್ಕೆ ತುಂಬ ಆಕರ್ಷಣೀಯವಾಗಿತ್ತು. ಆದರೂ ಕೂಡ ಇದಕ್ಕೂ ಕೂಡ ಒಳ್ಳೆಯ ಕಾಲ ಇರಲಿಲ್ಲ ಅನ್ಕೊತೀನಿ ಫ್ರೆಂಡ್ಸ್. ಮುಂದೆ ಈ ಅರಮನೆಗೂ ಕೂಡ ಮತ್ತೊಂದು ಗಂಡಾಂತರ ಕಾದಿತ್ತು. ಅದು ಯಾವುದೆಂದರೆ, ರಾಜಕುಮಾರಿ ಜಯಲಕ್ಷ್ಮಮ್ಮನವರ ಮದುವೆ ಕಾಲದಲ್ಲಿ ಅರಮನೆಗೆ ಇದ್ದಕ್ಕಿದ್ದಂತೆ ಬೆಂಕಿ ಬಿದ್ದು ನಾಶವಾಯಿತು.
ಇದಾದ ನಂತರ ಅರಮನೆಯ ಜನರು ಅಲ್ಲೇ ಸಮೀಪದಲ್ಲಿ ಇದ್ದಂತಹ ಜಗನ್ಮೋಹಿನಿ ಅರಮನೆಗೆ ಸ್ಥಳಾಂತರವಾದರು. ಇದಾದ ನಂತರ ತಮ್ಮ ಕನಸಿನ ಅರಮನೆಯನ್ನು ನಿರ್ಮಾಣ ಮಾಡಲು ಬ್ರಿಟಿಷ್ ವಾಸ್ತುಶಿಲ್ಪಿಯಾದ ಹೆನ್ರಿ ಇರ್ವಿನ್ ಅವರನ್ನು ನೇಮಕ ಮಾಡಲಾಗುತ್ತದೆ. ಇವರ ಕಾಲದಲ್ಲಿ 1897ರಲ್ಲಿ ಅರಮನೆಯನ್ನು ಕಟ್ಟುವುದಕ್ಕೆ ಪ್ರಾರಂಭಿಸುತ್ತಾರೆ ಫ್ರೆಂಡ್ಸ್. ಸರಿಸುಮಾರು 15 ವರ್ಷಗಳ ನಂತರ ಅಂದರೆ 1912ರಲ್ಲಿ ಮಹಾರಾಜ ಕೃಷ್ಣರಾಜ ಒಡೆಯರ ಆಳ್ವಿಕೆಯ ಕಾಲದಲ್ಲಿ ಈ ಅರಮನೆ ಪೂರ್ಣಗೊಳ್ಳುತ್ತದೆ. ಇಷ್ಟು ಬೃಹತ್ ಅರಮನೆಗೆ ಖರ್ಚಾದ ಅಂದರೆ ತಗುಲಿದ ವೆಚ್ಚ ಎಷ್ಟಪ್ಪ ಅಂದರೆ ಬರೋಬ್ಬರಿ ಸರಿಸುಮಾರು 41,47,913 ರೂಪಾಯಿಗಳು. ಈಗ ಇರ್ತಕ್ಕಂತಹ ಈಗ ಪ್ರೆಸೆಂಟ್ ಇದೆಯಲ್ಲ ಇಂತಹ ಅರಮನೆ ರೆಡಿ ಆಗೋದಕ್ಕೆ ಆಗಿನ ಕಾಲದಲ್ಲಿಯೇ ಇಷ್ಟು ಖರ್ಚಾಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಅರಮನೆಯನ್ನು ಪ್ರವೇಶ ಮಾಡಿದಾಗ ನಾವು ಇವಾಗ ಹೋಗ್ತೀವಲ್ಲ ನೋಡೋದಕ್ಕೆ, ಆ ರೀತಿ ಪ್ರವೇಶ ಮಾಡಿದ ತಕ್ಷಣವೇ ನಮಗೆ ಕಾಣಸಿಗುವುದು ಏನಪ್ಪ ಅಂತಂದರೆ ಬೊಂಬೆಯ ತೊಟ್ಟಿಲು ಅಂತಾರೆ. ಅಂದರೆ ಅಲ್ಲಿ ಹಲವಾರು ಬೊಂಬೆಗಳನ್ನು, ಸಾಂಪ್ರದಾಯಿಕ ಬೊಂಬೆಗಳನ್ನು ಪ್ರತಿಯೊಂದು ಲೋಹದಿಂದ ಅಂದರೆ ಚಿನ್ನ, ಬೆಳ್ಳಿ, ಬಂಗಾರ ಈ ರೀತಿಯಾದಂತಹ ಪ್ರತಿಯೊಂದು ಅಂದರೆ ದಂತ ಹರಳುಗಳಿಂದ ಮಾಡಿದಂತಹ ಗೊಂಬೆಗಳನ್ನು ಈ ಬೊಂಬೆ ತೊಟ್ಟಿಲಿನಲ್ಲಿ ಇಟ್ಟಿರುತ್ತಾರೆ. ಇದನ್ನು ದಾಟಿ ಸ್ವಲ್ಪ ಮುಂದೆ ಹೋದ ನಂತರ ನಮಗೆ ಎರಡು ಆನೆಗಳ ತಲೆಗಳು ಕಾಣುತ್ತವೆ. ಈ ಎರಡು ಆನೆ ತಲೆಗಳು ನೈಸರ್ಗಿಕವಾಗಿದ್ದವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಯಾವುದೇ ಆರ್ಟಿಫಿಷಿಯಲ್ ಆಗಿ ಮಾಡಿದಂತಹ ತಲೆಗಳು ಅಲ್ಲ. ಇದು ಮಹಾರಾಜರು ನಿಜವಾದ ಆನೆಗಳನ್ನೇ ಬೇಟೆಯಾಡಿಬಿಟ್ಟು ತಗೊಂಡು ಬಂದು ಆ ಎರಡೂ ತಲೆಗಳನ್ನು ಆ ಬಾಗಿಲನ್ನು ಆ ಕಡೆ ಮತ್ತು ಅಕ್ಕಪಕ್ಕ ಅದನ್ನು ಅಂಟಿಸಿರುತ್ತಾರೆ ಅಂತಲೇ ಹೇಳ್ಬೋದು. ಈ ನಿಜವಾದ ಆನೆಗಳ ತಲೆಗಳನ್ನು ಏಕೆ ಅಲ್ಲಿ ಹಾಕಿದರು ಅನ್ನೋದಕ್ಕೆ ಆ ಒಂದು ಕಥೆನೇ ಇದೆ ಫ್ರೆಂಡ್ಸ್. ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ಅದು ಎರಡು ಆನೆಗಳು ತುಂಬ ಅಂದರೆ ತುಂಬ ಹಾವಳಿ ಮಾಡ್ತಾ ಇರ್ತವು. ಎಲ್ಲಿ ಅಂದರೆ ಬಂಡೀಪುರದಿನ ಸಮೀಪದಲ್ಲಿ ಈ ಎರಡು ಆನೆಗಳು ಜನರಿಗೆ ತುಂಬ ತೊಂದರೆಗಳನ್ನು ಕೊಡ್ತಿರ್ತವು. ಈ ಕೊಡುವಂತಹ ಸಂದರ್ಭದಲ್ಲಿ ರಾಜರು ಅವುಗಳನ್ನು ಬೇಟೆಯಾಡಿಬಿಟ್ಟು ಅವುಗಳ ತಲೆಯನ್ನು ಕತ್ತರಿಸಿ ತಂದು ಬಾಗಿಲಿನ ಎರಡೂ ಬದಿಯಲ್ಲಿ ಆನೆಯ ತಲೆಗಳನ್ನು ಅಳವಡಿಸಲಾಗುತ್ತೆ ಫ್ರೆಂಡ್ಸ್. ಆನೆಯ ತಲೆಗಳು ಕೆಟ್ಟು ಹೋಗಬಾರ್ದು ಅನ್ನೋದಕ್ಕೋಸ್ಕರ, ಯಾಕಂದರೆ ಇದು ನಿಜವಾದ ಆನೆಗಳಾಗಿರೋದ್ರಿಂದ ಅಲ್ಲಿ ಸ್ಮೆಲ್ ಆಗಿರ್ಬೋದು ಅಥವಾ ಅದು ಏನಾದರೂ ಆಗಿ ಹಾಳಾಗುವಂಥದ್ದು ಇರ್ಬೋದು, ಕೆಟ್ಟು ಹೋಗಬಾರ್ದು ಅನ್ನೋದಕ್ಕೋಸ್ಕರ ವರ್ಷಕ್ಕೊಮ್ಮೆ ಅವುಗಳಿಗೆ ಕೆಮಿಕಲ್ಸ್ಗಳನ್ನು ಸಿಂಪಡಿಸ್ತಾರೆ. ಇದಲ್ಲದೆ ಅರಮನೆಯಲ್ಲಿ ಅತಿ ವಿಶೇಷತೆಯನ್ನು ಪಡೆದಿದ್ದು ಯಾವುದು ಅಂದರೆ ಚಿನ್ನದ ಅಂಬಾರಿ ಅಂತಲೇ ಹೇಳ್ಬೋದು. ಈ ಚಿನ್ನದ ಅಂಬಾರಿ 84 kg ಚಿನ್ನವನ್ನು ಬಳಸಿ ನಿರ್ಮಿಸಿದ್ದಾರೆ. ಈ ಅಂಬಾರಿಯನ್ನು ಶ್ವೇತ ಚಾಮರಗಳಿಂದ ಅಲಂಕೃತವಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಿಂದೆ ರಾಜರುಗಳು ಆ ಅಂಬಾರಿಯಲ್ಲಿ ಕುಳಿತು ಅದ್ಧೂರಿಯಾಗಿ ಮೆರವಣಿಗೆಯನ್ನು ಮಾಡ್ಕೊಳ್ತಿದ್ರು. ಅಂದರೆ ದಸರಾ ಕಾಲದಲ್ಲಿ ಆ ಅಂಬಾರಿಯಲ್ಲಿ ರಾಜರೇ ಕೂತ್ಬಿಟ್ಟು ಆ ಮೆರವಣಿಗೆಯನ್ನು ಸಾಕ್ತಿತ್ತು. ಆದರೆ ಈ ಟೈಮಲ್ಲಿ ಅಂದರೆ ಪ್ರಸ್ತುತವಾಗಿ ಇವಾಗ ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆಯನ್ನು ಇಟ್ಟು ದಸರಾ ಹಬ್ಬದಲ್ಲಿ ಮೆರವಣಿಗೆಯನ್ನು ಮಾಡ್ತಾರೆ. ಈ ಅಂಬಾರಿ ಜನರಿಗೆ ಕಾಣಸಿಗುವುದು ಯಾವಾಗಪ್ಪ ಅಂದರೆ ದಸರಾ ವೇಳೆಯಲ್ಲಿ ಮಾತ್ರ. ಪ್ರತಿಯೊಬ್ಬರು ಕೂಡ ಆ ಟೈಮಲ್ಲಿ ಈ ಅಂಬಾರಿಯನ್ನು ಪ್ರತಿಯೊಬ್ಬರು ದರ್ಶನವನ್ನು ಮಾಡ್ಬೋದು, ನೋಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ದರ್ಬಾರ್ ಹಾಲಲ್ಲಿ ಕಂಬಗಳಿಂದ ಕೂಡಿದ ಪ್ರತಿಯೊಂದು ಕಂಬವು ತನ್ನದೇ ಆದ ಬಣ್ಣ ಅಲಂಕಾರಗಳಿಂದ ಕೂಡಿದೆ. ನೋಡೋಕೆ ಎರಡು ಕಣ್ಣುಗಳು ಕೂಡ ಸಾಕಾಗಲ್ಲ ಫ್ರೆಂಡ್ಸ್. 1942ರಲ್ಲಿ ಜಯಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಈ ಹೊಸ ಅರಮನೆಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಯಿತು. ಒಟ್ಟಾರೆಯಾಗಿ ಅರಮನೆಗೆ 97,000ಕ್ಕೂ ಹೆಚ್ಚು ಬಲ್ಬುಗಳನ್ನು ಅಳವಡಿಸಲಾಗಿದೆ. ಇಷ್ಟೊಂದು ವಿದ್ಯುತ್ ಬಳಸುವುದರಿಂದ ಪ್ರತಿ ವರ್ಷವೂ ಕೂಡ ಇಲ್ಲಿ 80 ಲಕ್ಷಕ್ಕಿಂತ ಹೆಚ್ಚು ಕರೆಂಟ್ ಬಿಲ್ಲು ಬರುತ್ತದೆ. ಈ ಅರಮನೆಯನ್ನು ರಾತ್ರಿ ವೇಳೆಯಲ್ಲಿ ನೋಡಿದರೆ ಚಿನ್ನದ ಗುಡಿಯಂತೆ ಕಾಣುತ್ತದೆ. ಈ ಅರಮನೆ ಬರೋಬ್ಬರಿ 72 ಎಕರೆ ವಿಶಾಲ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಅರಮನೆಯ ಸುರಂಗ ಮಾರ್ಗಗಳ ಇದ್ದಾವ ಅಥವಾ ಇಲ್ವಾ ಅನ್ನುವುದು ಹೇಳುವುದಾದರೆ ನಿಜವಾಗ್ಲೂ ಸುರಂಗ ಮಾರ್ಗಗಳು ಇವೆ. ಯಾಕಂದರೆ ಆಗಿನ ಕಾಲದಲ್ಲಿ ರಾಜರುಗಳು ಬೇಕಂತಾನೇ ಸುರಂಗ ಮಾರ್ಗಗಳನ್ನು ಕೊರೆಸುತ್ತಿದ್ದರು. ಏಕಾಏಕಿ ಶತ್ರುಗಳು ಅವರ ಮೇಲೆ ದಾಳಿ ಮಾಡಿದಾಗ ಆ ದಾಳಿಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಮತ್ತು ಅತ್ಯಮೂಲ್ಯವಾದಂತಹ ವಸ್ತುಗಳನ್ನು ಸಾಗಿಸುವುದಕ್ಕಾಗಿ ಈ ಸುರಂಗ ಮಾರ್ಗಗಳನ್ನು ಕೊರೆದಿದ್ದರು ಅಂತಲೇ ಹೇಳ್ಬೋದು. ಇನ್ನು ಮೈಸೂರಿನಲ್ಲಿ ಟೋಟಲ್ 3 ಸುರಂಗ ಮಾರ್ಗಗಳಿವೆ. ಅವು ಎಲ್ಲಿಂದ ಎಲ್ಲಿಗೆ ಹೋಗ್ತಾವಪ್ಪ ಅಂದರೆ, ಒಂದು ಅರಮನೆಯಿಂದ ರಾಣಿ ಬಂಗ್ಲೆಗೆ, ಇನ್ನೊಂದು ಅರಮನೆಯಿಂದ ಶ್ರೀರಂಗಪಟ್ಟಣಕ್ಕೆ, ಇನ್ನೊಂದು ಅರಮನೆಯಿಂದ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಈ ಸುರಂಗ ಮಾರ್ಗಗಳು ತಲುಪ್ತಾವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಈಗ ನಾವು ಅರಮನೆಯಲ್ಲಿ ನೋಡುವಾಗ ಕೆಲವೊಂದು ರೂಮ್ಗಳಿಗೆ ಬೀಗವನ್ನು ಹಾಕಲಾಗಿರುತ್ತದೆ. ಆ ಬೀಗವನ್ನು ಹಾಕಲಾಗಿರುವ ರೂಮುಗಳಲ್ಲಿ ಏನಿದೆ ಅಂದ್ರೆ ಹಿಂದಿನ ಕಾಲದಲ್ಲಿ ಬಳಸ್ತಕ್ಕಂತಹ ವಸ್ತುಗಳು ಇದ್ದವು. ಅಲ್ಲದೆ ಆ ರೂಮ್ಗಳು ಅಲ್ಲಿ ಸುರಂಗ ಮಾರ್ಗಗಳಿಗೆ ದಾರಿ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಷ್ಟು ವಿಶೇಷತೆಯನ್ನು ಹೊಂದಿದಂತಹ ನಮ್ಮ ಮೈಸೂರು ನಮ್ಮ ಹೆಮ್ಮೆ ಅಂತ ಹೇಳ್ತಾ ಮೈಸೂರಿನ ಬಗ್ಗೆ ಇನ್ನೂ ನಿಮಗೆಷ್ಟು ವಿಷಯ ಗೊತ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.